Because ಇಲ್ಲಿ ಯಾವಾಗ ನೋಡಿದರೂ ನಾವು ಬ್ಯುಸಿ ಇರ್ತೇವೆ, ಸೊ ಅಷ್ಟು ತಲೆಯಲ್ಲಿ ಇರಲ್ಲ. ಹಾಯ್, ನಮಸ್ತೆ, ನಾನು ನಿಮ್ಮ ರೋಹಿಣಿ ಇಸ್ರೇಲ್ನಿಂದ ಮಾತಾಡ್ತಾ ಇದ್ದೇನೆ. ನನಗೆ ತುಂಬ ಜನ ಒಂದು ಮೆಸೇಜ್ ಕೊಡ್ತಾಯಿದ್ರು, ಏನು ಅಂದರೆ ನನ್ನ ಮಗನ ನನ್ನ ಮಕ್ಕಳದ್ದು ಯೂಟ್ಯೂಬಲ್ಲಿ, ನನ್ನ ಯೂಟ್ಯೂಬಲ್ಲಿ ನನಗೆ ಕಮೆಂಟ್ ಹಾಕಿದ್ದಾರೆ, ನಿಮಗೆ ಎಷ್ಟು ದೊಡ್ಡ ಮಗ ಇದ್ದು ನೀವು ಕೆಲಸಕ್ಕೆ ಹೋಗಬೇಕಾ ಅಂತ. ನಾನೊಂದು ಮಾತು ಹೇಳ ನಿಮಗೆ, ನಿಮ್ಮ ಮನೆಯಲ್ಲಿ ಅಪ್ಪನೋ ಅಮ್ಮನೋ ಯಾರಾದರೂ ಗೌರ್ಮೆಂಟ್ ಜಾಬಲ್ಲಿ ಇರ್ತಾರೆ, ನೀವು ಟ್ವೆಂಟಿ ತ್ರೀ ಇಯರ್ಸ್ಗೆ ಬರ್ತೀರಾ, ನೀವೊಂದು ಬಾಯ್ ಟ್ವೆಂಟಿ ತ್ರೀ ಇಯರ್ಸ್ಗೆ ಬರ್ತೀರಾ, ನೀವು ನಿಮ್ಮ ಅಪ್ಪ ಅಮ್ಮನಿಗೆ ಹೇಳ್ತೀರಾ ಕೆಲಸ ಬಿಟ್ಬಿಡಿ, ನನಗೆ ಇಪ್ಪತ್ತ್ಮೂರು ವರ್ಷ ಆಯಿತು, ನಾನು ನಿನ್ನನ್ನು ದುಡ್ಡು ಸಾಕ್ತೇನೆ ಅಂತ ನೀವು ಹೇಳ್ತೀರಾ? ನಿಮಗೆ ಹೇಳೋಕ್ಕಾಗುತ್ತಾ? ಮೊದಲು ಅದು ನನಗೆ ನೀವು ಹೇಳಬೇಕು ಒಂದು. ಆಮೇಲೆ ಏನು ಅಂದರೆ, ಇಷ್ಟು ಚಿಕ್ಕ ವಯಸ್ಸಿಗೆ ಮಗನಿಗೆ ಮದುವೆ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಹೌದು, ಮದುವೆ ಮಾಡೋ ಎಂತ ಮದುವೆ ಮಾಡೋದು ತುಂಬ ತುಂಬ ಇಂಪಾರ್ಟೆಂಟ್. ಏನಂದರೆ ನನ್ನ ಹಸ್ಬೆಂಡ್ಗೆ ಟೂ ಇಯರ್ಸ್ ಬ್ಯಾಕ್ ತುಂಬ ಸೀರಿಯಸ್ ಇತ್ತು. ಆವಾಗಲೇ ನಾವು ಡಿಸೈಡ್ ಮಾಡಿದ್ವಿ, ಅಂದರೆ ನಮ್ಮ ಹಸ್ಬೆಂಡ್ ಬದುಕಿರುವಾಗನೇ ನನ್ನ ಮಗನಿಗೆ ಮದುವೆ ಮಾಡಬೇಕು ಅಂತ. ಬಟ್ ಏನು ಮಾಡೋದು, ಏಪ್ರಿಲ್ಗೆ ಮದುವೆ ಮಾಡೋಣ ಅಂತ ನಾನು ಏಪ್ರಿಲ್ಗೆ ಬರುವುದು ಅಂತ ಎಲ್ಲ ಡಿಸೈಡ್ ಆಯಿತು. ಅಷ್ಟರಲ್ಲಿ ಇವರು ಆಗಸ್ಟಲ್ಲೇ ನಮ್ಮನ್ನೆಲ್ಲ ಬಿಟ್ಟು ಹೋದರು. ಅದಕ್ಕೋಸ್ಕರ ನನ್ನ ಮಗನ ಎಂಗೇಜ್ಮೆಂಟನ್ನು ಒಂದು ವರ್ಷ ಮುಂದಕ್ಕೆ ಹಾಕಿದ್ವಿ. ನನ್ನ ಮಗ ಹೇಳ್ದ ಏನಂದರೆ, ತುಂಬ ಜನ ಹೇಳಿದರು ಮದುವೆ ಫಿಕ್ಸ್ ಆಗಿತ್ತಲ್ಲ, ಮಾಡಿ ಮಾಡಿಬಿಡಿ ತೊಂದರೆ ಇಲ್ಲ ಅಂತ. ಬಟ್ ನನ್ನ ಮಗ ಹೇಳಿದ, ಅಪ್ಪಂದು ಒಂದು ವರ್ಷದ್ದು ಕಾರ್ಯ ಮುಗಿಯೋ ತನಕ ನನಗೆ ಮದುವೆದು ಏನು ಬೇಡ ಅಂತ. ಸೊ ನಾನು ಮತ್ತೆ ಒಂದು ವರ್ಷ ಅದು ನನ್ನ ಹಸ್ಬೆಂಡ್ನ ವರ್ಷ ಅಂತಿಗ ಅಂತ ಹೇಳ್ತೇವೆ ನಾವು, ಒಂದು ವರ್ಷ ಒಂದನೇ ವರ್ಷಕ್ಕೆ ನಾನು ಬಂದು ಎಲ್ಲ ನಾವು ಕಾರ್ಯ ಎಲ್ಲ ಮುಗಿಸಿ ಅವರದ್ದು ಏನೆಲ್ಲ ಆಸ್ತಿ ಎಲ್ಲ ಇತ್ತು ಅದನ್ನೆಲ್ಲ ವಿಸರ್ಜನೆ ಮಾಡಿ ಆಮೇಲೆ ನಾವು ಎಂಗೇಜ್ಮೆಂಟ್ಗೆ ದಿನ ಫಿಕ್ಸ್ ಮಾಡಿದ್ವಿ, ಎಂಗೇಜ್ಮೆಂಟ್ ಮಾಡಿದ್ವಿ. ಬಟ್ ನನಗೆ ಅಷ್ಟು ದಿನ ಕಾಯೋಕ್ಕೆ, ಅಂದರೆ ಎಂಗೇಜ್ಮೆಂಟ್ ಅಂದರೆ ನನ್ನ ಹಸ್ಬೆಂಡಿದ್ದು ವರ್ಷಾಂತಿಗ, ಆಮೇಲೆ ನಮಗೆ ನಾವು ಯು ಪಿಗೆಲ್ಲ ಹೋಗಿ ಇವ್ರದ್ದು ಇದು ಅಸ್ಥಿನ ವಿಸರ್ಜನೆ ಮಾಡ್ಕೊಂಡು ಬಂದ್ವಿ. ಗಯಾ, ಪ್ರಯಾಗ ಮತ್ತು ಎಲ್ಲ ವಿಶ್ ವಿಶ್ವನಾಥ್ ಟೆಂಪಲ್ ಅಲ್ಲಿ ಎಲ್ಲ ಹೋಗಿ ಬಂದ್ವಿ. ಆವಾಗ ನಮಗೆ ಟೈಮ್ ಅಲ್ಲೇ ಒಂದು ಆರೇಳು ದಿವಸ ಹೋಯಿತು. ಆಮೇಲೆ ಎಂಗೇಜ್ಮೆಂಟಿಗೆ ದಿನ ಇಟ್ವಿ, ಅಲ್ಲಿ ಒಂದು ಏಳೆಂಟು ದಿವಸ ಪರ್ಚೇಸ್ ಅದು ಇದು ಎಲ್ಲ ಅದರಲ್ಲಿ ಹೋಯಿತು. ಸೊ ನನಗೆ ಆಗಲಿಲ್ಲ. ಅದರಿಂದ ಇವಾಗ ಮದುವೆದು ಇನ್ನೊಂದು ವರ್ಷಕ್ಕೆ ಮದುವೆ ಮುಂದಕ್ಕೆ ಹಾಕಿದ್ವಿ. ಇದಿಷ್ಟು ನನ್ನ ಮಗಂದು ವಿಷಯ. ಮಗನಿಗೆ ಇಷ್ಟು ಬೇಗ ಮದುವೆ ಯಾಕೆ ಮಾಡಬೇಕು ಅಂತ ಹೇಳಿದರೆ, ನನಗೆ ಇನ್ನೊಂದು ಇನ್ನೊಬ್ಬ ಪುಟ್ಟ ಮಗ ಇದ್ದಾನೆ, ವಿನೀಶ್ ಅಂತ. ಅವನಿಗೆ ಇವಾಗ ಹದಿಮೂರು ವರ್ಷ ಆಯಿತು. ಅವನನ್ನು ನೋಡ್ಕೊಳ್ಳಿಕ್ಕೆ ಅಂದರೆ ನನ್ನ ಮಗ ದೊಡ್ಡವನು, ಡೆಕೋರೇಷನಿಗೆ ಆಗಲಿ ಏನೋ ಅವನದು ವರ್ಕ್ ಇರುತ್ತಲ್ಲ, ಅವನದು ಪರ್ಮನೆಂಟ್ ಬಂದುಬಿಟ್ಟು ಡೆಕೋರೇಷನಲ್ಲಿ ತುಂಬ ಇನ್ವಾಲ್ವ್ ಆಗ್ತಾನೆ ಅವನು. ಸೊ ಅದರಿಂದ ಇವನನ್ನು ನೋಡ್ಕೊಳ್ಳಿಕ್ಕೂ ಜನ ಬೇಕು ನಮಗೆ. ಆಮೇಲೆ ಏನು ಅಂದರೆ ಮನೆಯಲ್ಲಿ ಯಾರಾದರೂ ಒಂದು ಹೆಣ್ಮಕ್ಳು ಬೇಕೇ ಬೇಕು. ಏನು ಹೇಳ್ತೀವಿ ನಾವು, ನಾನು ಅದು ಎಲ್ಲ ಬಿಡಿಸಿ ನಿಮಗೆ ಹೇಳೋಕ್ಕಾಗಲ್ಲ. ಬೇಕೇ ಬೇಕು ನಮ್ಮ ಮನೆಯಲ್ಲಿ ಒಂದು ಹೆಣ್ಮಗಳು, ಮುತ್ತೈದೆ ಒಂದು ಹೆಣ್ಮಗಳು ಬೇಕೇ ಬೇಕು ನಮ್ಮ ಹಿಂದೂ ಧರ್ಮದಲ್ಲಿ. ಸೊ ಅದರಿಂದ ನಾವು ಬೇಗ ಮದುವೆ ಮಾಡ್ತಾಯಿದ್ದೀವಿ. ಮತ್ತು ನಂದು ಜಾಬ್ ಬಂದುಬಿಟ್ಟು ವಿಷಯ ಏನಂದರೆ, ನನಗೆ ಕೆಲಸ ಬಿಟ್ಟು ಬರೋಕ್ಕೆ ಇಷ್ಟು ಬೇಗ ಬೇಡ ಅಂತ ತುಂಬ ಜನ ಹೇಳ್ತಾರೆ. ಕೆಲಸ ಯಾಕೆ ಮಾಡಬೇಕು ನೀವು, ನಿಮ್ಮ ಮಗ ದೊಡ್ಡವನಾಗಿದ್ದಾನೆ, ನೀವು ಬನ್ನಿ ಊರಿಗೆ, ನೀವು ಬಂದು ಊರಲ್ಲಿ ಕೂತ್ಕೊಳ್ಳಿ ಅಂತ. ನನಗೆ ಊರಲ್ಲಿ ಕೂತ್ಕೊಳ್ಳಿಕ್ಕೆ ಎಂಥದ್ದು ಸಮಸ್ಯೆ ಇಲ್ಲ. ಏನಂದರೆ ಏನು ಹೇಳ್ತೀವಿ ನಾವು, ನಾನು ಯಾವಾಗಲೂ ಬರುವಾಗ ನನ್ನ ಹಸ್ಬೆಂಡ್ ಮನೆಯಲ್ಲಿ ಇರ್ತಾಯಿದ್ರು, ನಾವು ಖುಷಿ ಖುಷಿಯಾಗಿರ್ತಿದ್ವಿ. ಇವಾಗ ಮನೆಯಲ್ಲಿ ಯಾರೂ ಇಲ್ಲ, ಮಕ್ಕಳ ಜೊತೆ ಇರಬೇಕು ಅಂದಾಗ ಇಲ್ಲಿ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿಯಾಗಿರ್ತೇನೆ, ಹೇಗೋ ದಿನ ಹೋಗುತ್ತೆ. ಬಟ್ ಮನೆಗೆ ಅಂತ ಬಂದರೆ ಯಾವಾಗ ನೋಡ್ರು ನೋಡಿದರೂ ಅವ್ರ ಫೋಟೋ ಎಲ್ಲ ನೋಡುವಾಗ ತುಂಬಾ ದುಃಖ ಆಗುತ್ತೆ. ಸೊ ಅದರಿಂದ ನಾನು ಸ್ವಲ್ಪ ಇಲ್ಲಿ ವರ್ಕ್ ಮಾಡೋಣ, ಜಾಬಲ್ಲಿ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಎಲ್ರಿಗೂ ಗೊತ್ತಿರಲಿ, ಮಕ್ಕಳು ಯಾವತ್ತೂ ತಾಯನ್ನು ಬಿಟ್ಟು ಹಾಕಲ್ಲ, ನಾನು ನಿನ್ನ ನೋಡಲ್ಲ ಹಾಗೆ ಹೀಗೆ ಅಂತ. ನನ್ನ ದೊಡ್ಡ ಮಗ ಹೇ ಅವನೇ ಹೇಳ್ತಾನೆ, ಅಮ್ಮ ನೀನು ಸ್ವಲ್ಪ ಟೈಮ್ ಹೋಗು ಅಂತ. ಯಾಕಂದರೆ ಅವನು ನಂದು ಕಷ್ಟ ಎಲ್ಲ ನೋಡ್ತಾನೆ. ಅಂದರೆ ನಿಮ್ಗೆ ಗೊತ್ತುಂಟು, ನಾನು ಏರ್ಪೋರ್ಟಿಂದ ಮನೆಗೆ ಹೋಗುವಾಗ ಮಗ ಮಕ್ಕಳ ಜೊತೆ ಹೇಗೆ ಹೋದೆ ಅಂತ. ಸೊ ಊರಲ್ಲಿ ಇರೋಕ್ಕೆ ತುಂಬ ಕಷ್ಟ, ಸದ್ಯಕ್ಕೆ ಕಷ್ಟ ಅಂದರೆ ಮರೆಯೋ ತನಕ. ಇದು ನಿಮ್ಮೆಲ್ಲರಿಗೆ ತಿಳಿದಿರಲಿ ಅಂತ ಹೇಳ್ತಾ ಇದ್ದೀನಿ. ಹಣಕ್ಕೆಗೋಸ್ಕರ ಅಂತ ಕೆಲಸ ಮಾಡೋದಲ್ಲ, ನನ್ನ ಮನಃಶಾಂತಿಗೋಸ್ಕರನೂ ನನಗೆ ಈ ಕೆಲಸ ತುಂಬ ಅಗತ್ಯ ಇದೆ. ನಾನು ಊರಿಗೆ ಬಂದರೆ ಹೇಗಿರ್ತಾನೋ ನನಗೇನೆ ಗೊತ್ತಿಲ್ಲ. ಸೊ ಅದರಿಂದ ನಾನು ಸ್ವಲ್ಪ ಟೈಮ್ ನನಗೆ ಕೆಲಸ ಮಾಡಬೇಕು ಅಂತ ತುಂಬ ಆಸೆ ಇದೆ. ನನ್ನ ಮಗನೂ ಅದೇ ಆಸೆ ಪಡ್ತಾನೆ, ಓಕೆ ಇಲ್ಲೆಲ್ಲ ನಾನು ಮ್ಯಾನೇಜ್ ಮಾಡ್ತೇನೆ, ನೀನು ಸ್ವಲ್ಪ ಕೆಲಸದ ಬಗ್ಗೆ ಯೋಚನೆ ಮಾಡು ಅಂತ. Because ಇಲ್ಲಿ ಯಾವಾಗ ನೋಡಿದರೂ ನಾವು ಬ್ಯುಸಿ ಇರ್ತೇವೆ, ಸೊ ಅಷ್ಟು ತಲೇಲಿ ಇರಲ್ಲ. ಬಟ್ ಊರಿಗೆ ಬಂದರೆ ಅಲ್ಲಿ ಎಂಥದ್ದು ಕೆಲಸ ಇರಲ್ಲ, ಬರೀ ಒಂದು ಅಡುಗೆ ಮಾಡೋದು, ತಿನ್ನೋದು, ಮಲಗೋದು ಅಷ್ಟೇ ಕೆಲಸ ಇರೋದ್ರಿಂದ ಜೀವನ ಸಾಗಿಸೋದು ತುಂಬ ಕಷ್ಟ. Thank you.